ಈ ಒಂದು ಪುನರ್ಜನ್ಮದ ಪ್ರಕಾರ ಅಂದರೆ ಯಾರು ಜೀವನ ಮಾಡಿ ಯಾರು ಮರಣಿಸ್ತಾರಲ್ವಾ, ಅವರು ಮತ್ತೆ ಇದೇ ಭೂಮಿಯಲ್ಲೇ ಹುಟ್ಟುತ್ತಾರೆ. ಹಿಂದಿನ ಜನ್ಮದಲ್ಲಿ ಏನಾದರೂ ಅವನು ತುಂಬ ಕೆಟ್ಟ ಪಾಪಕರ್ಮಗಳನ್ನು ಮಾಡಿದರೆ ಈ ಜನ್ಮದಲ್ಲಿ ಅವರು ಅನುಭವಿಸ್ಬೇಕು ಅಂತ ಹೇಳ್ತಾರೆ. ನೋಡಿ, ಇದು ಎಷ್ಟರ ಮಟ್ಟಿಗೆ ಸತ್ಯ? ನೋಡಿ, ಈ ಒಂದು ಪುನರ್ಜನ್ಮ ಅನ್ನೋದು ಇದೆ ಅಲ್ವಾ, ಇದು ಇದೆ. ಇದನ್ನು ನಾವು ಗೆಸ್ ಮಾಡ್ಬೋದು. ಹೇಗೆ ಅಂತಂದ್ರೆ ನೋಡಿ, ಭೌತಿಕವಾಗಿ ಈ ಒಂದು ಭೂಮಿಯನ್ನು ಬಿಟ್ಟು ನಾವು ಹೋದ್ವಿ ಅಂತ ಅನ್ಕೊಳ್ಳಿ ಅಲ್ವಾ, ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ತೀವಿ? ಈ ಒಂದು ರಹಸ್ಯ ಇದೆಯಲ್ವಾ, ಈ ಒಂದು ರಹಸ್ಯ ತುಂಬ ಅಂದರೆ ತುಂಬಾ ನಿಗೂಢ. ಈಗ ಇದು ನಮ್ಮ ಕೈಯಲ್ಲಿದೆ, ಇದ್ರ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡಬೇಕು. ದೇವರಿಗೆ ಕಿರೀಟ ಕೊಡೋದು ಅನ್ನೋ ಒಂದು ಕಲ್ಪನೆ ಹೇಗೆ ಬಂತು ಅಂದರೆ, ಸ್ನೇಹಿತರೆ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಯೂಟ್ಯೂಬಲ್ಲೊಂದು ಪ್ರಶ್ನೆ ಬಂದಿದೆ, ಓದ್ತೀನಿ ನೋಡಿ. ಕರ್ಮದ ಬಗ್ಗೆ ತಮ್ಮ ತಾರ್ಕಿಕ ಮಾತು ಸತ್ಯಕ್ಕೆ ಹತ್ತಿರವಾಗಿದೆ, ಸಂಶಯವಿಲ್ಲ. ಹಿಂದಿನ ಜನ್ಮಕ್ಕೆ ಕರ್ಮ ಮತ್ತು ಕರ್ಮ ಪರಿಹಾರಕ್ಕೆ ಪೂಜೆ ಪುನಸ್ಕಾರ ಮಂತ್ರ, ದೇವರಿಗೆ ಪಾಪಕರ್ಮದ ಪಾಲು, ಕಿರೀಟ, ದೇಣಿಗೆ, ಕಾಣಿಕೆ ಈ ರೀತಿಯಲ್ಲಿ ಕೊಟ್ಟು ಪಾಪಕರ್ಮಕ್ಕೆ ಪರಿಹಾರ ಪಡೆಯಬಹುದೇ ಅಂತ ಕೇಳಿದ್ದಾರೆ. ಇದರಲ್ಲಿ ಎರಡು ವಿಷಯವನ್ನು ನಾವು ಇಲ್ಲಿ ಗಮನಿಸಬಹುದು. ಒಂದು ಪುನರ್ಜನ್ಮದ ಬಗ್ಗೆ ಕೇಳಿದ್ದಾರೆ, ಮತ್ತು ಪಾಪ ಪರಿಹಾರದ ಬಗ್ಗೆ ಕೇಳಿದ್ದಾರೆ. ಇವಾಗ ಒಂದೊಂದಾಗೆ ನೋಡ್ಕೊಂಡು ಹೋಗೋಣ. ಮೊದಲನೇದಾಗಿ ಪುನರ್ಜನ್ಮದ ಬಗ್ಗೆ ಮಾತಾಡೋದಾದರೆ, ಇದ್ರ ಬಗ್ಗೆ ಸಾಕಷ್ಟು ಬೇರೆ ಬೇರೆ ರೀತಿಯಾದ ನಂಬಿಕೆಗಳು ಇದ್ದಾವೆ. ನೋಡಿ, ಕೆಲವೊಬ್ಬರು ಮತ್ತೆ ಹುಟ್ಟುತ್ತಾರೆ ಅಂತ ಹೇಳ್ತಾರೆ. ಅಂದರೆ ಇವಾಗ ನಾವು ಏನಿದ್ದೀವಲ್ವಾ, ಇವಾಗ ಮರಣಿಸಿದ್ವಿ ಅಂದರೆ ಮತ್ತೆ ನಾವು ಇದೇ ಭೂಮಿಯಲ್ಲೇ ಹುಡ್ತೀವಿ, ಮತ್ತೆ ಮರಣಿಸ್ತೀವಿ, ಮತ್ತೆ ಇದೇ ಭೂಮಿಯಲ್ಲೇ ಹುಡ್ತೀವಿ. ಇದೇ ರೀತಿಯಲ್ಲಿ ಇದು ಆಗ್ತಾ ಇರುತ್ತೆ, ಒಂದು ಸರ್ಕಲ್ ಥರ ಆಗ್ತಾ ಇರುತ್ತೆ ಅಂತ ಕೆಲವೊಬ್ಬರು ನಂಬಿಕೆ ಇಡ್ತಾರೆ. ಇನ್ನು ಕೆಲವೊಬ್ಬರು ಕರ್ಮದ ಆಧಾರದ ಮೇಲೆ ಜನ್ಮವನ್ನು ತಾಳ್ತಾರೆ ಅಂತ ಹೇಳಿ, ಒಳ್ಳೆ ಕರ್ಮಗಳನ್ನು ಮಾಡಿದರೆ ಮತ್ತೆ ಭೂಲೋಕದಲ್ಲಿ ಅವರು ತುಂಬ ಸುಖವನ್ನು ಅನುಭವಿಸ್ತಾರೆ. ಅಕಸ್ಮಾತ್ ಹಿಂದಿನ ಒಂದು ಜನ್ಮದಲ್ಲಿ ಪಾಪ ಕರ್ಮಗಳನ್ನು ಮಾಡಿದರೆ ಈ ಒಂದು ಜನ್ಮದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸ್ತಾರೆ. ಅವರು ಬೇರೆ ಬೇರೆ ರೀತಿಯಾದ ಜನ್ಮಗಳನ್ನು ಪಡೀತಾರೆ. ಒಂದು ಪ್ರಾಣಿ ಆಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಈ ರೀತಿಯಾದ ನಂಬಿಕೆಗಳು ಇದ್ದಾವೆ. ಇನ್ನೊಂದು ರೀತಿಯಾದ ನಂಬಿಕೆ ಇದೆ, ಹುಟ್ಟು ಒಂದೇ ಸಲ, ಒಂದೇ ಸಲ ಹುಟ್ಟು, ಮುಕ್ತಿನೂ ಕೂಡ ಒಂದೇ ಸಲ ಪಡಿಬೇಕು. ಇವಾಗೇನು ನಾವು ಬದುಕ್ತಾ ಇದ್ದೀವಲ್ವಾ, ಇದು ಒಂದೇ ಸಲ ನಮ್ಮ ಒಂದು ಜನ್ಮ. ಮುಂದಿನ ಸಾರಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಮುಕ್ತಿನೂ ಕೂಡ ಇದೇ ಒಂದು ಜನ್ಮದಲ್ಲಿ ನಾವು ಹೊಂದಬೇಕು ಅಂತ ಇನ್ನು ಕೆಲವೊಬ್ಬರು ನಂಬಿಕೆಗಳನ್ನು ಇಡ್ತಾರೆ. ಈಗ ನಾವು ಒಂದೊಂದಾಗಿ ನೋಡಿಕೊಂಡು ಹೋಗೋಣ. ನೋಡಿ, ಕೆಲವೊಬ್ರು ಹೇಳ್ತಾರೆ ಮತ್ತೆ ನಾವು ಹುಟ್ಟಬೇಕು ಅಂತ ಹೇಳಿ, ಮತ್ತೆ ಇಲ್ಲೇ ಯಾವಾಗಲೂ ಹುಟ್ಟುತ್ತಾನೇ ಇರ್ತಾನೆ ಮನುಷ್ಯ, ಎಷ್ಟೋ ಸಾವಿರಾರು ಜನ್ಮಗಳನ್ನು ಕಳೆದಿದ್ದಾನೆ ಅಂತಂದು ಹೇಳ್ತಾ ಇರ್ತಾರೆ. ನೋಡ್ರಿ, ಇದು ಎಷ್ಟು ಮಟ್ಟಿಗೆ ಸತ್ಯ ಈ ಒಂದು ಪುನರ್ಜನ್ಮ ಅನ್ನೋದು, ಈ ರೀತಿಯಾದ ಒಂದು ನಂಬಿಕೆ ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದನ್ನು ನೋಡೋಣ. ಇಲ್ಲಿ ನೋಡಿ, ಸುಮ್ಮನೆ ಹಾಗೆ ನಾವು ಸ್ವಲ್ಪ ಯೋಚನೆ ಮಾಡಿದ್ರೆ ಸುಮಾರು ವರ್ಷಗಳ ಹಿಂದೆ 1 ಲಕ್ಷ ಜನಸಂಖ್ಯೆ ಇತ್ತು ಅಂತ ಅಂದ್ಕೊಳ್ಳಿ. ಸುಮಾರು ವರ್ಷಗಳ ಹಿಂದೆ 1 ಲಕ್ಷ ಜನಸಂಖ್ಯೆ ಇತ್ತು ಅಂತಂದರೆ ಈ ಒಂದು ಪುನರ್ಜನ್ಮದ ಪ್ರಕಾರ ಅಂದರೆ ಯಾರು ಜೀವನ ಮಾಡಿ ಯಾರು ಮರಣಿಸ್ತಾರಲ್ವ ಅವರು ಮತ್ತೆ ಇದೇ ಭೂಮಿಯಲ್ಲೇ ಹುಡ್ತಾರೆ. ಈ ರೀತಿಯಾದ ಪುನರ್ಜನ್ಮಗಳು ಆದವು ಅಂತಂದರೆ ಮೊದಲು ಎಷ್ಟು ಜನಸಂಖ್ಯೆ ಇತ್ತೋ ಈಗಲೂ ಕೂಡ ಅಷ್ಟೇ ಜನಸಂಖ್ಯೆ ಇರಬೇಕಾಗಿತ್ತು. ಆದರೆ ಜನಸಂಖ್ಯೆ ತುಂಬ ಹೆಚ್ಚಳ ಆಗ್ತಾ ಇದೆ. ಈಗ ಮೊದಲು ಇದ್ದ ಆತ್ಮಗಳು ಮತ್ತೆ ಇವಾಗಿನ್ನೂ ಜಾಸ್ತಿ ಆಗ್ತಾ ಇದ್ದಾವೆ. ಜನರು ತುಂಬ ಹುಡ್ತಾ ಇದ್ದಾರೆ. ಈ ಒಂದು ಜನರು ಹೇಗೆ ಬಂದರು ಅನ್ನೋದೊಂದು ಇಲ್ಲಿ ಪ್ರಶ್ನೆ ಕಾಡುತ್ತೆ. ನೆಕ್ಸ್ಟು ಇನ್ನೊಂದು ಕರ್ಮದ ಆಧಾರದ ಮೇಲೆ ನೋಡಿ, ಇದ್ರ ಬಗ್ಗೆ ತುಂಬ ಜನ ನಂಬಿಕೆಯನ್ನು ಇಡ್ತಾರೆ. ಒಬ್ಬ ವ್ಯಕ್ತಿ ಒಳ್ಳೆ ಕರ್ಮ ಮಾಡಿದ ಅಂತನಂದರೆ, ಹಿಂದಿನ ಜನ್ಮದಲ್ಲಿ ಅವನು ಒಳ್ಳೆ ಕರ್ಮ ಮಾಡಿದ ಅಂತನಂದರೆ ಈ ಜನ್ಮದಲ್ಲಿ ಅವನು ಸುಖವಾಗಿರ್ತಾನೆ. ಹಿಂದಿನ ಜನ್ಮದಲ್ಲಿ ಏನಾದರೂ ಅವನು ತುಂಬ ಕೆಟ್ಟ ಪಾಪ ಕರ್ಮಗಳನ್ನು ಮಾಡಿದರೆ ಈ ಜನ್ಮದಲ್ಲಿ ಅವರು ಅನುಭವಿಸ್ಬೇಕು ಅಂತ ಹೇಳ್ತಾರೆ. ನೋಡಿ, ಇದು ಎಷ್ಟರ ಮಟ್ಟಿಗೆ ಸತ್ಯ? ಇವಾಗ ನೋಡಿ, ಒಬ್ಬರು ತುಂಬ ಅಂದರೆ ತುಂಬಾ ಕಷ್ಟಪಡ್ತಾ ಇದ್ದಾನೆ ಒಬ್ಬ ವ್ಯಕ್ತಿ, ಅವನಿಗೆ ಕೈ ಇಲ್ಲ ಕಣ್ಣು ಇಲ್ಲ ಅಂತ ಅಂದ್ಕೊಳ್ಳಿ, ತುಂಬಾ ಅಂದರೆ ತುಂಬಾ ಕಷ್ಟಪಡ್ತಾ ಇದ್ದಾನೆ. ಆದರೆ ಅವನಿಗೆ ಈ ಒಂದು ನಂಬಿಕೆಯ ಪ್ರಕಾರ ಹಿಂದಿನ ಜನ್ಮದಲ್ಲಿ ನಾನು ಏನು ಪಾಪ ಮಾಡಿದ್ದೀನಿ ಅನ್ನೋ ಒಂದು ನೆನಪಿನ ಶಕ್ತಿ ಇರಬೇಕು, ನೆನಪುಗಳು ಇರಬೇಕು ಆ ವ್ಯಕ್ತಿಗೆ. ಬಟ್ ಈ ಒಂದು ನೆನಪುಗಳು ವ್ಯಕ್ತಿಗೆ ಇರೋದಿಲ್ಲ. ನೋಡಿ, ಒಬ್ಬ ವ್ಯಕ್ತಿ ತುಂಬ ಕಷ್ಟಪಡ್ತಾ ಇದ್ದಾನೆ, ಜೀವನ ಮಾಡೋಕ್ಕೆ ತುಂಬ ನರಳ್ತಾ ಇದ್ದಾನೆ ಅಂತಂದರೆ ಅವನಿಗೆ ಹಿಂದಿನ ಜನ್ಮದ್ದು ನೆನಪುಗಳು ಇದ್ವು ಅಂತಂದರೆ ಅವನಿಗೆ ಗೊತ್ತಾಗುತ್ತೆ, ಹೌದು, ನಾನು ಆ ಒಂದು ಜನ್ಮದಲ್ಲಿ ಇಂಥ ಕೆಟ್ಟ ಕರ್ಮಗಳನ್ನು ಮಾಡಿದ್ದೀನಿ, ಈ ಒಂದು ಜನ್ಮದಲ್ಲಿ ನಾನು ಚೆನ್ನಾಗಿ ಬದುಕಬೇಕು ಅನ್ನೋ ಒಂದು ಅರಿವಿರುತ್ತೆ. ಇವಾಗ ಆ ವ್ಯಕ್ತಿಗೆ ಈ ನೆನಪುಗಳು ಯಾವೂ ಇಲ್ಲ ಅಂತ ಅಂದಮೇಲೆ ಹಿಂದಿನ ಜನ್ಮದ ಕರ್ಮದ ಫಲ ಅಂತ ನಾವು ಹೇಗೆ ಹೇಳೋಕ್ಕಾಗುತ್ತೆ? ಇದು ಒಂದು. ಇನ್ನೊಂದು, ಇದು ಒಂದೇ ಸರಿ ಹುಟ್ಟು, ನೆಕ್ಸ್ಟ್ ಇನ್ನೊಂದು ಸರಿ ಹುಟ್ಟುತ್ತಾನೋ ಇಲ್ವೋ ಮನುಷ್ಯ ಗೊತ್ತಿಲ್ಲ, ಮುಕ್ತಿಯನ್ನು ಕೂಡ ಇಲ್ಲೇ ಪಡಿಬೇಕು. ಈಗ ಜನರ ನಂಬಿಕೆಗಳು ಇವು ಎರಡು ಮೇಲೆ ಹೆಚ್ಚಾಗಿ ಇರೋದ್ರಿಂದ ಈಗ ಇವುಗಳ ಬಗ್ಗೆ ನಾವು ಮಾತಾಡೋಣ. ನೋಡಿ, ಈ ಒಂದು ಪುನರ್ಜನ್ಮ ಅನ್ನೋದು ಇದೆ ಅಲ್ವಾ, ಇದು ಇದೆ. ಇದನ್ನು ನಾವು ಗೆಸ್ ಮಾಡ್ಬೋದು. ಹೇಗೆ ಅಂತಂದ್ರೆ ನೋಡಿ, ಇವಾಗ ನಾವಿಲ್ಲಿ ಬದುಕ್ತಾ ಇದ್ದೀವಿ ಅಲ್ವಾ, ನಾವಿಲ್ಲಿ ಬದುಕ್ತಾ ಇದ್ದೀವಿ. ನಾವು ನಾಶ ಆಗಬೇಕು ಅಂತ ನಾವೇನಾದ್ರು ಅನ್ಕೊಂತೀವ?
ಇಲ್ಲ, ಖಂಡಿತ ಇಲ್ಲ. ಇಲ್ಲ, ನಾನು ಹೀಗೆ ಬದುಕಬೇಕು, ನನ್ನ ಜೀವ ಹೋಗಬಾರ್ದು ಅಂತ ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ನಾನು ಶಾಶ್ವತವಾಗಿ ಇರಬೇಕು ಅನ್ನೋದು ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಹಾಗಾಗಿನೇ ವ್ಯಕ್ತಿಗೆ ನಾನು ಶಾಶ್ವತ ಅನ್ನೋದು ಇರೋದ್ರಿಂದ ಪುನರ್ಜನ್ಮ ಅನ್ನೋದು ಇದೆ ಅಂತ ಹೇಳಿ ನಂಬಿಕೆಯನ್ನು ಇಡ್ತಾನೆ. ನಾವು ಇದರ ಒಂದು ಆಧಾರದ ಮೇಲೆ ನಾವು ನಂಬಿಕೆಯನ್ನು ಇಡ್ಬೋದು. ಹೇಗಾಗ್ತಾನೆ? ಭೌತಿಕವಾಗಿ ಈ ಒಂದು ಭೂಮಿಯನ್ನು ಬಿಟ್ಟು ನಾವು ಹೋದ್ವಿ ಅಂತ ಅಂದ್ಕೊಳ್ಳಿ ಅಲ್ವಾ, ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ತೀವಿ? ಈ ಒಂದು ರಹಸ್ಯ ಇದೆಯಲ್ವಾ, ಈ ಒಂದು ರಹಸ್ಯ ತುಂಬ ಅಂದರೆ ತುಂಬಾ ನಿಗೂಢ. ಇದನ್ನು ಸ್ಪಷ್ಟವಾಗಿ ಯಾರು ಗ್ರಹಿಸೋಕೆ ಆಗೋದಿಲ್ಲ. ನೋಡಿ, ವ್ಯಕ್ತಿ ಇದನ್ನು ಸ್ಪಷ್ಟವಾಗಿ ಗ್ರಹಿಸೋ ಶಕ್ತಿ ಇದ್ದಿದ್ರೆ ಈ ಥರದ ಪುನರ್ಜನ್ಮದ ಬಗ್ಗೆ ಬೇರೆ ಬೇರೆಯಾದ ನಂಬಿಕೆಗಳು ಇರ್ತಾನೆ ಇರಲಿಲ್ಲ. ಇದ್ರ ಬಗ್ಗೆ ಸ್ಪಷ್ಟವಾದ ಜ್ಞಾನ ಇಲ್ಲದೆ ಇರೋದ್ರಿಂದ ವ್ಯಕ್ತಿಯಲ್ಲಿ ಬೇರೆ ಬೇರೆ ರೀತಿಯಾದ ನಂಬಿಕೆಗಳು ಇದ್ದಾವೆ. ನೋಡಿ, ಪುನರ್ಜನ್ಮ, ಜನ್ಮ ಅನ್ನೋದಿದೆಯಲ್ವಾ, ಜನ್ಮ ಅನ್ನೋದನ್ನ ಯಾರು ಕೊಡೋದು? ಭಗವಂತ ಕೊಡೋದು. ಹಾಗಾಗಿ ಈ ಒಂದು ಸತ್ಯ ಏನಿದೆ ಅಲ್ವಾ, ಪುನರ್ಜನ್ಮದ ಆ ಒಂದು ಜ್ಞಾನ ಭಗವಂತನಲ್ಲಿ ಮಾತ್ರ ಇರುತ್ತೆ, ನಮ್ಮಲ್ಲಿ ಇರೋದಿಲ್ಲ. ಯಾಕಂದ್ರೆ ಅದು ನಮ್ಮ ಕೈಯಲ್ಲಿ ಇಲ್ಲ. ಇದು ವಾಸ್ತವ. ಇದ್ರ ಬಗ್ಗೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಾದ ಕತೆಗಳನ್ನು ಹೇಳ್ತಾನೆ ಇರ್ತಾರೆ. ಬಟ್ ಅವುಗಳಿಗೆ ಯಾವುದೇ ರೀತಿಯಾದ ಸರಿಯಾದ ಆಧಾರಗಳು ಇರೋದಿಲ್ಲ. ಹಾಗಾಗಿನೇ ಇದ್ರ ಬಗ್ಗೆ, ಪುನರ್ಜನ್ಮದ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಯಾಕೆಂದರೆ ಇದು ನಮ್ಮ ಕೈಯಲ್ಲಿ ಇಲ್ಲ. ಭಗವಂತ ಜನ್ಮ ಕೊಡ್ತಾ ಇದ್ದಾನೆ ಅಂದರೆ ಈ ಒಂದು ಜ್ಞಾನ ಭಗವಂತನಿಗೆ ಮಾತ್ರ ಇರುತ್ತೆ. ನಮಗೆ ಯಾವ ರೀತಿಯಾದ ಜನ್ಮಗಳನ್ನು ಕೊಡಬೇಕು ಅಥವಾ ಜನ್ಮ ಇದೆಯೋ ಇಲ್ವೋ. ಮತ್ತೊಂದು, ಇವಾಗ ನಮ್ಮ ಕೈಯಲ್ಲಿ ಇರೋದೇನು? ಈಗ ಜೀವನ. ಇವಾಗ ಏನು ಬದುಕ್ತಾ ಇದ್ದೀವಲ್ವಾ, ಇವಾಗ ಇದು ನಮ್ಮ ಕೈಯಲ್ಲಿದೆ. ನಾವು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಕು, ಇದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಕು. ನಾನು ಯಾವ ರೀತಿ ಬದುಕಬೇಕು, ನಾನು ಯಾವ ರೀತಿ ಒಳ್ಳೆ ಕೆಲಸಗಳನ್ನು ಮಾಡಬೇಕು, ನಾನು ಯಾವ ರೀತಿ ಜ್ಞಾನನ ಬೆಳೆಸ್ಕೋಬೇಕು, ನನ್ನ ಜೀವನ ಶೈಲಿ ಹೇಗಿರಬೇಕು, ನಾನು ಭಗವಂತನನ್ನು ಹೇಗೆ ಪೂಜಿಸಬೇಕು, ಹೇಗೆ ಅರಿಬೇಕು, ಆ ಒಂದು ಜ್ಞಾನನ ಹೇಗೆ ಪಡ್ಕೋಬೇಕು, ಮತ್ತು ಮುಕ್ತಿಯನ್ನು ಹೇಗೆ ಪಡ್ಕೋಬೇಕು, ಈ ಒಂದು ಜೀವನದಲ್ಲಿ ನಾವು ಇದ್ದೇ ತಿಳ್ಕೋಬೇಕು. ಈಗ ಇದು ನಮ್ಮ ಕೈಯಲ್ಲಿದೆ, ಇದ್ರ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡಬೇಕು. ನೋಡಿ, ಮರಣದ ನಂತರ ಸತ್ತ ಮೇಲೆ ನಾವು ಅದು ಏನಾಗುತ್ತೋ ಅದು ಹಾಗೆ ಆಗುತ್ತೆ, ಅದನ್ನು ಯಾರ ಕೈಲಿ ತಪ್ಸೋಕ್ಕಾಗೋದಿಲ್ಲ ಅದ್ರ ಬಗ್ಗೆ. ಯಾಕಂದ್ರೆ ಅದು ನಮ್ಮ ಕೈಯಲ್ಲೂ ಇಲ್ಲ. ಅದು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಏನು ಪ್ರಯೋಜನ? ಇವಾಗ ಯಾರಾದರೂ ಇದ್ರ ಬಗ್ಗೆ ಅನೇಕ ಕತೆಗಳನ್ನು ಹೇಳ್ತಾ ಇದ್ದರೆ ಅವರು ಅಂತೆ ಕಂತೆಗಳನ್ನು ಹೇಳ್ತಾರೆ ಅಷ್ಟೇ. ನೋಡಿ, ಸ್ಪಷ್ಟವಾಗಿ ಹೇಳಬೇಕು ಅಂತಂದರೆ ಪುನರ್ಜನ್ಮ ಇದೆ, ಯಾವ ರೀತಿ ಇದೆ ಹಾನೆಸ್ಟಾಗಿ ಹೇಳೋದಾದರೆ ಇದ್ರ ಬಗ್ಗೆ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ ಅನ್ನೋದು ಕೂಡ ಒಂದು ಜ್ಞಾನನೇ, ಇದು ಅಜ್ಞಾನ ಅಲ್ಲ. ಯಾಕಂದರೆ ಅದ್ರ ಬಗ್ಗೆ ಯಾವುದೇ ರೀತಿಯಾದ ತಿಳಿದುಕೊಳ್ಳುವ ಶಕ್ತಿ ಮನುಷ್ಯನಿಗಿಲ್ಲ, ಹಾಗಾಗಿನೇ ನನಗೆ ಗೊತ್ತಿಲ್ಲ. ಹಾಗೆ ನೋಡಿ, ಪಾಪ ಪರಿಹಾರಕ್ಕೆ ಏನು ಮಾಡೋದು? ದೇವರಿಗೆ ಕಿರೀಟ ಕೊಡಬೇಕು, ಕಾಣಿಕೆ ಕೊಡಬೇಕು, ದೇಣಿಗೆ ಕೊಡಬೇಕು. ನೋಡಿ, ದೇವರಿಗೆ ಕಿರೀಟ ಕೊಡೋದು ಅನ್ನೋ ಒಂದು ಕಲ್ಪನೆ ಹೇಗೆ ಬಂತು ಅಂದರೆ, ಈಗ ರಾಜರಿರ್ತಾರೆ ನೋಡಿ, ರಾಜರಿಗೆ ಕಿರೀಟಗಳನ್ನು ಇಡ್ತಾ ಇದ್ರು. ಏನಕ್ಕೆ ಅಂದರೆ ಅವರು ಒಂದು ಸಮಾಜವನ್ನು ಆಳ್ತಾ ಇದ್ರು, ಎಲ್ರಿಗಿನ್ನ ಅವರು ಹೆಚ್ಚಿನವರು ಅಂತ ಹೇಳಿ ಅವರಿಗೆ ಒಂದು ಕಿರೀಟವನ್ನು ಹಾಕ್ತಾ ಇದ್ರು. ಅದೇ ರೀತಿ ವ್ಯಕ್ತಿಯಲ್ಲಿ ದೇವರ ಮೇಲೆ ಭಕ್ತಿ ಹೆಚ್ಚಾದಾಗ ಬಂಗಾರದ ಕಿರೀಟವನ್ನು ಹಾಕೋಕೆ ಶುರು ಮಾಡಿದ. ಅಂದರೆ ಇದರಿಂದ ದೇವರು ಸರ್ವ ಲೋಕಗಳನ್ನು ಆಳುವವನು, ಹಾಗಾಗಿನೇ ಅವನಿಗೆ ಬಂಗಾರದ ಕಿರೀಟ ಕೊಡಬೇಕು ಅನ್ನೋ ಒಂದು ಭಾವನೆ ಬಂದಿರ್ಬೋದು. ನೋಡಿ, ಇದು ಬಂಗಾರದ ಕಿರೀಟ ಕೊಡೋದು ಎಷ್ಟರ ಮಟ್ಟಿಗೆ ಸತ್ಯ, ಇದರಿಂದ ನಿಜವಾಗಲೂ ಪಾಪಕರ್ಮಗಳು ಪರಿಹಾರ ಆಗ್ತವ? ಮುಂದೆ ನೋಡೋಣ. ನೋಡಿ, ಇನ್ನೊಂದು ಕಾಣಿಕೆ ಮತ್ತು ದೇಣಿಗೆ. ಸಾಕಷ್ಟು ಜನರು ನಾನು ನೋಡಿದ ಹಾಗೆ ಭಕ್ತಿಯಿಂದ ಕಾಣಿಕೆಯನ್ನು ದೇಣಿಗೆಯನ್ನು ಕೊಡೋದಿಲ್ಲ, ಭಯದಿಂದ ಜಾಸ್ತಿ ಕಾಣಿಕೆಯನ್ನು ಕೊಡ್ತಾರೆ. ಯಾಕಂದರೆ ನೋಡಿ, ನನಗೆ ಆ ಕೇಡ ಆಗಬಾರ್ದು, ಈ ಕೇಡ ಆಗಬಾರ್ದು, ಬಿಸ್ನೆಸ್ಸಲ್ಲಿ ಲಾಸ್ ಆಗಬಾರ್ದು ಅನ್ನೋ ಒಂದು ಭಯದಿಂದ ಕಾಣಿಕೆಗಳನ್ನು ಕೊಡ್ತಾರೆ. ನೋಡಿ, ದೇವರು ಏನಾರೋ ನಮಗೆ ಕೇಡನ್ನು ಬಯಸ್ತಾನ? ಚಾನ್ಸೇ ಇಲ್ಲ. ಆ ಥರ ನಾವು ಅಂದ್ಕೊಂಡಿದ್ದೀವಿ ಅಂತಂದರೆ ದೇವರ ಬಗ್ಗೆ ಸ್ಪಷ್ಟವಾಗಿ ನಾವಿನ್ನೂ ತಿಳ್ಕೊಂಡಿಲ್ಲ ಅಂತ ಅರ್ಥ. ಮತ್ತು ಇನ್ನೊಂದೇನೆಂದರೆ, ಕೃತಜ್ಞತೆ ಭಾವದಿಂದ ಕಾಣಿಕೆಗಳನ್ನು ಕೊಡ್ತಾ ಇರ್ತಾನೆ. ಇವಾಗ ನೋಡಿ, ಮಳೆಯಿಂದ ಬೆಳೆ ಬರುತ್ತೆ, ದೇವರು ನಮಗೆ ಇಷ್ಟೆಲ್ಲ ಕೊಟ್ಟಿದ್ದಾನೆ, ದೇವರಿಗೆ ಒಂದು ಪಾಲು ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರ ಕೈಯಲ್ಲಿ ಏನಾಗುತ್ತೋ ಅದನ್ನು ಕೊಡ್ತಾ ಇರ್ತಾರೆ. ಆದರೆ ನೋಡಿ, ವಾಸ್ತವದಲ್ಲಿ ಇವುಗಳನ್ನು ಕೊಟ್ಟರೆ ಮಾತ್ರ ಪಾಪ ಕರ್ಮಗಳು ಪರಿಹಾರ ಆಗ್ತವ? ಇಲ್ಲಿ ನಾವು ತುಂಬ ಯೋಚನೆ ಮಾಡಬೇಕು. ನೋಡಿ, ಈ ದೇವರಿಗೆ ನಾವು ಕಿರೀಟ ಕೊಡ್ತೀವಿ, ಕಾಣಿಕೆ ಕೊಡ್ತೀವಿ, ದೇಣಿಗೆ ಕೊಡ್ತೀವಿ ಅಂತಂದರೆ ಮೊದಲು ನಮಗೆ ದೇವರು ಯಾರು ಅನ್ನೋದು ಗೊತ್ತಾಗಬೇಕು ಅಲ್ವಾ? ದೇವರು ಅಂದರೆ ಯಾರು? ಬ್ರಹ್ಮ, ಸೃಷ್ಟಿಕರ್ತ, ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿರೋನು. ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡೋರನಿಗೆ ನಾವು ಏನು ಕೊಡೋಕೆ ಸಾಧ್ಯ? ಇವಾಗ ನಾವು ದೇವರಿಗೆ ಬಂಗಾರದ ಕಿರೀಟ ಕೊಡ್ತಾ ಇದ್ದೀವಿ ಅಂತಂದರೆ ಆ ಬಂಗಾರ ಎಲ್ಲಿದ್ದ ಬಂತು? ಇದೇ ಭೂಮಿಯಲ್ಲೇ ಬಂದಿದ್ದಲ್ವಾ? ಅದನ್ನು ಭಗವಂತನೇ ಸೃಷ್ಟಿ ಮಾಡಿದ್ದಲ್ವಾ? ವಸ್ತುಗಳನ್ನು ಕೊಡೋದ್ರಿಂದ ನಮ್ಮಲ್ಲಿ ಯಾವುದೇ ರೀತಿಯಾದ ಪಾಪ ಕರ್ಮಗಳು ಪರಿಹಾರ ಆಗೋದಿಲ್ಲ. ಮತ್ತು ಹೇಗೆ ನಮ್ಮ ಪಾಪ ಕರ್ಮಗಳನ್ನು ನಾವು ತೊಳ್ಕೋಬೇಕು, ಕಳ್ಕೋಬೇಕು ಅಂತಂದರೆ ಶುದ್ಧ ಹೃದಯದಿಂದ ಭಗವಂತನಿಗೆ ಶರಣಾಗಬೇಕು. ನಮ್ಮಲ್ಲಿ ದುರಂಕಾರ ಇರಬಾರ್ದು, ಪ್ರೀತಿ ಕರುಣೆ ಇರಬೇಕು, ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ಯಾಕೆಂದರೆ ನೋಡಿ, ಭಗವಂತ ಇಷ್ಟು ದೊಡ್ಡ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ್ದಾನೆ. ಈ ಬ್ರಹ್ಮಾಂಡದಲ್ಲಿ ನಾವು ಎಲ್ಲಿ ಭೇದ ಭಾವ ನಾವು ನೋಡೋಕ್ಕೆ ಸಾಧ್ಯ ಇಲ್ಲ. ಸೂರ್ಯ ಎಲ್ರಿಗೂ ಬೆಳಕನ್ನು ಕೊಡ್ತಾ ಇದ್ದಾನೆ, ಭೂಮಿ ಎಲ್ರಿಗೂ ಆಹಾರವನ್ನು ಕೊಡ್ತಾ ಇದೆ. ಇದರಲ್ಲಿ ಯಾವುದೇ ರೀತಿಯಾದ ನಾವು ಬದಲಾವಣೆಯನ್ನು ನಾವು ನೋಡೋಕ್ಕೆ ಸಾಧ್ಯನಾ? ಇಲ್ಲಪ್ಪ, ಅವನು ಹಿಂದೂ, ಇವನು ಮುಸ್ಲಿಮು, ಇವನು ಕ್ರಿಶ್ಚಿಯನ್ನು, ಇವನು ಬಡವ, ಇವನು ಶ್ರೀಮಂತ, ಇದರಲ್ಲಿ ಏನಾದ್ರು ಭೇದ ಭಾವ ಇದಾವಾ? ಇಲ್ಲ. ಹಾಗಾಗಿನೇ ಭಗವಂತನಲ್ಲಿ ಯಾವುದೇ ರೀತಿಯಾದ ಭೇದ ಭಾವಗಳು ಇಲ್ಲ. ಹಾಗಾಗಿನೇ ನಮ್ಮ ಹೃದಯದಲ್ಲಿ ಏನಾದರೂ ಒಬ್ಬ ವ್ಯಕ್ತಿಯನ್ನು ಕೀಳಾಗಿ ನೋಡ್ತಾ ಇದ್ದರೆ, ಅವನು ಆ ಧರ್ಮದವನು, ಇವನು ಈ ಧರ್ಮದವನು ಅನ್ನೋ ಒಂದು ಭೇದ ಭಾವ ಇತ್ತು ಅಂತಂದರೆ, ನಮ್ಮಲ್ಲಿ ದುರಂಕಾರ, ನಾನೇ ಎಲ್ಲ, ನನ್ನಿಂದಲೇ ಎಲ್ಲ ಅನ್ನೋ ಒಂದು ದುರಂಕಾರ ಇತ್ತು ಅಂದರೆ, ಇವುಗಳನ್ನೆಲ್ಲ ತೆಗೆದು ಭಗವಂತನಿಗೆ ಶರಣಾಗಿ, ಭಗವಂತ ನಂದೇನೂ ಇಲ್ಲಪ್ಪ, ನೀನೇ ಎಲ್ಲ ಕೊಟ್ಟಿದೀಯ, ನೀನೇ ಎಲ್ರಿಗಿನ್ನ ಶ್ರೇಷ್ಠ ಅಂತ ನಾವು ಅಂದ್ಕೊಂಡ್ವಿ ಅಂದರೆ, ಇದೇ ಭಗವಂತನಿಗೆ ಸಲ್ಲಿಸೋ ಒಂದು ದೊಡ್ಡ ಕೃತಜ್ಞತೆ.